ಇವತ್ತಿನ ಕಂಟೆಂಟ್ ಬಂದು Playlist ಆನ್ ಮಾಡಿದ್ರೆ ನಮಗೆ ವಾಚ್ ಟೈಮ್ ಸಿಗುತ್ತಾ ಅಂದರೆ ನಮ್ಮ ವಿಡಿಯೋ ನಾವೇ ನೋಡಿಕೊಂಡ್ರೆ ನಮಗೆ ವಾಚ್ ಟೈಮ್ ಸಿಗುತ್ತಾ ಅನ್ನೋದು. ಹಾಯ್, ಹಲೋ, ನಮಸ್ತೆ, Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ, ಮತ್ತು ನಾನು ಚೆನ್ನಾಗಿದ್ದೀನಿ. ಮತ್ತು ಮೊನ್ನೆ ವಿಡಿಯೋದಲ್ಲಿ, ಮೊನ್ನೆ ಅಲ್ಲ, ಮೊನ್ನೆ ನಿನ್ನೆ ವಿಡಿಯೋ ಬಿಟ್ಟಿರಲ್ಲ, ಮೊನ್ನೆ ವಿಡಿಯೋದಲ್ಲಿ ಲೈವಲ್ಲಿ ಲೈ ಬೇರೆಯವರ ಲೈವ್ಗೆ ಹೋದರೆ ಏನೆಲ್ಲ ಬೆನಿಫಿಟ್ ಇದೆ ಅನ್ನೋದನ್ನ ನಾನು ನಿಮಗೆ ಹೇಳಿದೆ ಅಲ್ವಾ? ಅದು ನನ್ನ ಅನುಭವದ ಮಾತುಗಳು, ಓಕೆನಾ? ನೆಕ್ಸ್ಟ್ ಭಾನುವಾರ ಏನೋ ಅಂತೆ ಮೈಕಲ್ ಕೂಗ್ತಾ ಇದ್ದಾರೆ, ಇರಿ ಆಮೇಲೆ ಸ್ಟಾರ್ಟ್ ಮಾಡ್ತೀನಿ. ಓಕೆಪ್ಪ, ಮೈಕಲ್ ಕೂಗ್ತಾ ಇದ್ದಿದ್ದು ಹೋದರು. ಹ್ಞೂ ಓಕೆ. ಹ್ಞೂ ನೆಕ್ಸ್ಟು ಬೇರೆಯವ್ರ ಲೈವ್ಗೆ ಹೋದರೆ ಏನೆಲ್ಲ ಬೆನಿಫಿಟ್ ಅಂದ್ಬಿಟ್ಟು ನನ್ನ ಅನುಭವದ ಮಾತು ನಾನು ನಿಮ್ಗೆ ಹೇಳಿದೆ ಅಲ್ವಾ? ಆಮೇಲೆ ಲೈವ್ಗೆ ಹೋದ್ ಹೋಗೋದು ಬೇರೆ, ಮತ್ತು ನಾವು ಪ್ಲಸ್ ನಾವು ಲೈವ್ ಮಾಡೋದು ಬೇರೆ. ನಾವು ಲೈವ್ ಮಾಡಿದ್ರೆ ನಮಗೆ ವಾಚ್ ಟೈಮ್ ಸಿಗುತ್ತೆ, ಓಕೆ ಅಲ್ವಾ? ಆಮೇಲೆ ನಾನೇನು ಮಾಡಿದೆ ಅಂದರೆ, ವಾಚ್ ಟೈಮ್ ಬೇಕಿತ್ತಲ್ವ, ಆವಾಗ ನಾನು ಹೇಳ್ದಂಗೆ ಎರಡು ಸಾವಿರದ ಚಿಲ್ಲರೆ ಏನೋ ಆಗಿತ್ತು, ಅಂದರೆ ಎರಡೂವರೆ ಸಾವಿರ ಆಗಿತ್ತು. ಓಕೆ, ಎರಡೂವರೆ ಸಾವಿರ ಆಗಿತ್ತು. ಸರಿ ಅಂದ್ಬಿಟ್ಟು ನಾನು ಲೈವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನಾನು ಲೈವ್ ಮಾಡ್ತಾಯಿದ್ದೆ, ಒಂದು ಒನ್ ಅವರ್ ಏನೋ ಮಾಡ್ತಾಯಿದ್ದೆ ಅನಿಸುತ್ತೆ. ಮತ್ತು ಬೇರೆಯವ್ರ ಲೈವ್ಗೂ ಹೋಗ್ತಿದ್ದೆ, ಏಕೆಂದರೆ ಲೈವಲ್ಲಿ ಪರಿಚಯಗಳಾಗ್ತಾಯಿತ್ತು. ನಮ್ಮ ಲೈವ್ ಇಷ್ಟು ಗಂಟೆಗಿದೆ ಬನ್ನಿ ಅಂತ ಕರೆಯೋರು. ಆವಾಗ ಹೌದಾ ಸಿಸ್, ಓಕೆ ನಾನು ಬರ್ತೀನಿ ಸಿಸ್ ಅಂದ್ಬಿಟ್ಟು ಹೋಗ್ತಾಯಿದ್ದೆ. ಹಂಗೆ ಲೈವ್ಗೆ ಹೋಗಿ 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 ನನ್ನ ಸಬ್ಸ್ಕ್ರೈಬರ್ ಇನ್ಕ್ರೀಸ್ ಆಯಿತು, ಓಕೆನಾ? ಅಪ್ಪೋ ಪರವಾಗಿಲ್ವೇ, ಹಿಂಗೆ ಇನ್ಕ್ರೀಸ್ ಆಗುತ್ತಾ ಅಂತ ಅನ್ಸೋದು. ಒಂದೊಂದು ಲೈವ್ಗೆ ಹೋದರೆ ಮೂವತ್ತು, ಇಪ್ಪತ್ತು, ಹತ್ತು ಹಂಗೆಲ್ಲ ಸಬ್ಸ್ಕ್ರೈಬರ್ ಇನ್ಕ್ರೀಸ್ ಆಗೋದು. ಸರಿ, ಇನ್ನು ವಾಚ್ ಟೈಮ್ ಬೇಕಲ್ಲ ನನಗೆ, ಸಬ್ಸ್ಕ್ರೈಬ್ ಏನೋ ಆಗೋಯ್ತಾರೆ, ವಾಚ್ ಟೈಮ್ ಬೇಕಲ್ಲ, ವಾಚ್ ಟೈಮ್ಗೆ ಏನು ಮಾಡಲಿ? ಆಮೇಲೆ ಸರಿ ವಾಚ್ ಟೈಮ್ ಬೇಕು ಅಂದರೆ ನಾನು ಲೈವ್ ಮಾಡಬೇಕು ಅಂದ್ಬಿಟ್ಟು ಆಯಿತು. ಯಾಕೆಂದರೆ ನನ್ನ ವಿಡಿಯೋ ಓಡ್ತಾ ಇಲ್ಲ, ಓಡ್ತಾ ಇಲ್ಲ ಅಂದಾಗ ನಾನೇನು ಮಾಡಲಿ, ಬೇರೆ ಗತಿ ಇಲ್ಲ, ಲೈವ್ ಮಾಡಬೇಕು. ಮೊದಲೇ ಗಂಟ್ಲು ಆಪ್ರೇಷನ್, ನನಗೆ ಜಾಸ್ತಿ ಮಾತಾಡೋಕ್ಕಾಗ್ತಾ ಇರಲಿಲ್ಲ. ಅಂಥದ್ರಲ್ಲಿ ಲೈವ್ ಮಾಡಬೇಕು ಅಂದರೆ ನನಗೆ ಭಾರಿ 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 ತೊಂದರೆ ಆಯಿತು ನನಗಂತೂ. ಆಮೇಲೆ ಹಂಗೂ ಓಕೆ, ಅವಾಗ ಒಂದು ಸ್ವಲ್ಪ ಸ್ಟ್ರೆಂತ್ ಇದ್ದೆ, ಅದೇ ಹುಷಾರಾಗಿ ಎಲ್ಲ ಚೇತರಿಸ್ಕೊಂಡು ಬಂದಿದ್ನಲ್ವ, ಸ್ಟ್ರೆಂತ್ ಇದ್ದೆ, ಲೈವ್ ಮಾಡಿದೆ. ಪ್ಲಸ್ ಲೈವ್ಗೆ ಹೋದೆ. ಲೈವ್ ಮಾಡೋದು, ಲೈವ್ಗೆ ಹೋಗೋದು, ಹಿಂಗೆ ಮಾಡಿ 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 ತಿರ್ಗಾ ಮತ್ತೆ ಹುಷಾರು ತಪ್ಪದೆ ನಾನು. ಯಪ್ಪ, ತಿರ್ಗಾ ತಲೆ ಸುತ್ತು. ಈ ಲೈವ್ ಮಾಡಿ ಮಾಡಿ ಮತ್ತು ಲೈವ್ಗೆ ಹೋಗಿ, ಲೈವ್ಗೆ ಹೋದರೆ ಬೇರೆಯವರು ನನ್ನ ನಮ್ಮನ್ನು ಮಾತಾಡಿಸ್ತಾರೆ. ಹಾಯ್ ಯೋಗಿತಾ ಸಿಸ್ ಅಂತ ಮಾತಾಡಿದಾಗ ಅದನ್ನು ನೋಡಬೇಕು. ಅಕಸ್ಮಾತ್ ಬಿಟ್ಟೋಯ್ತು ಅಂದರೆ ತಪ್ಪಾಗುತ್ತೆ, ಅದನ್ನು ನೋಡ್ತಾ ಇರಬೇಕು. ಅಲ್ಲಿ ಮಾತಾಡಿಸ್ಬೇಕು ನಾವು, ಹಾಂ ಚೆನ್ನಾಗಿದ್ದೀರಾ ಸಿಸ್, ಊಟ ಆಯ್ತಾ ಸಿಸ್, ಹಿಂಗೆಲ್ಲ ಮಾತಾಡಿಸ್ಬೇಕು. ಅಂದರೆ ಗೊತ್ತಲ್ಲ, ಬಂದವ್ರನ್ನ ಯೋಗಕ್ಷೇಮ ವಿಚಾರಿಸೋದು, ಆ ರೀತಿ ಯೋಗಕ್ಷೇಮ ವಿಚಾರಿಸ್ಬೇಕು. ಮತ್ತು ನನ್ನ ಲೈವಲ್ಲೂ ನಾನು ನೋಡಿ ಮಾತಾಡಬೇಕು. ಹಿಂಗೆ ಸ್ಕ್ರೀನ್ ನೋಡಿ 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 ತಲೆ ಸುತ್ತು ಬಂದಂಗೆ ಆಗೋಯ್ತು ನನಗಂತೂ. ಅಷ್ಟು ಇದಾದೆ, ಹುಷಾರು ತಪ್ಪದೆ, ಮುಗೀತು, ಇನ್ನು ಆಯಿತು, ಇನ್ನು ಲೈವ್ ಅಂತೂ ಮಾಡೋಕ್ಕಾಗಲ್ಲ ಅನ್ನೋ ಲೆವೆಲ್ಲಿಗೆ ಬಂದೆ. ಆಮೇಲೆ ಒಂದಿನ ಬಿಟ್ಟು ಎರಡು ದಿನ ಬಿಟ್ಟು ಆ ರೀತಿ ಒಂದು ಸ್ವಲ್ಪ ಲೈವ್ ಮಾಡಿದೆ. ಆಮೇಲೆ ಅಷ್ಟೊತ್ತಿಗೆ ನನಗೆ ಸಬ್ಸ್ಕ್ರೈಬರ್ ಆಗ್ತಾಯಿದ್ರು. ಲಾಸ್ಟು ತೌಸಂಡ್ ಸಬ್ಸ್ಕ್ರೈಬರ್ ಆಗಬೇಕಂದ್ರೆ ಕುಸುಮ ಬಾಲೆ ಅಕ್ಕ, ಕುಸುಮ ಬಾಲೆ ಅಕ್ಕನ ಲೈವ್ಗೆ ಹೋಗಿದ್ದೆ ನಾನು. ಕುಸುಮ ಬಾಲೆ ಅಕ್ಕನ ಲೈವಲ್ಲಿ ನನಗೆ ತೌಸಂಡ್ ಸಬ್ಸ್ಕ್ರೈಬರ್ ಅಲ್ಲೇ ಮುಗೀತು. ಆಯಿತು, ಅದೊಂದು ಖುಷಿ ವಿಚಾರ. ಅದೇ ಹೇಳ್ತೀವಲ್ಲ, ಲೈವು ನಾವು ಯಾರ ಲೈವ್ಗೆ ಫಸ್ಟು ಹೋದೋ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ತೌಸಂಡ್ ಸಬ್ಸ್ಕ್ರೈಬರ್ ಯಾರ ಲೈವಲ್ಲಿ ಕಂಪ್ಲೀಟ್ ಆಯಿತು ಅನ್ನೋದು ನಮ್ಮ ಲೈಫ್ ಲಾಂಗ್ ನಾವಿರೋವರೆಗೂ, ನಮ್ಮ ಉಸಿರಿರೋವರೆಗೂ, ನಮ್ಮ ಯೂಟ್ಯೂಬ್ ಜರ್ನಿ ಇರೋವರೆಗೂ, ನಾವು ಯೂಟ್ಯೂಬ್ ಚಾನಲ್ ಇರೋವರೆಗೂ, ನಾವು ಅದು ಹೇಳಿದ್ನಲ್ಲ, ನಮ್ಮ ಉಸಿರು ಇರೋವರೆಗೂ ಅದನ್ನು ಮಾತ್ರ ಎಂದೆಂದೂ ಸಾಧ್ಯ ಇಲ್ಲ. ಹಾಗೆ ಕರ್ಕೊಂಬಂದವ್ರನ್ನೇ ಆಗಲಿ, ಹೆಲ್ಪ್ ಮಾಡಿದವರೇ ಆಗಲಿ, ಎಲ್ಲರದ್ದು ಅದೆಲ್ಲ ಮೆಮೊರೀಸ್ ಆ ರೀತಿ. ಶುರು ಆಗಿದ್ದು ಚಂದು ಸಿಸ್ ಲೈವಿಂದ ಶುರು ಆಗಿದ್ದು, ನನಗೆ ತೌಸಂಡ್ ಸಬ್ಸ್ಕ್ರೈಬರ್ ಆಗಿದ್ದು ಕುಸುಮ ಬಾಲೆ ಅಕ್ಕ ಅವರ ಲೈವಲ್ಲಿ ನನಗೆ ತೌಸಂಡ್ ಕಂಪ್ಲೀಟ್ ಆಯಿತು. ಇದೆಲ್ಲ ಕಂಪ್ಲೀಟ್ ಆಗಬೇಕಂದ್ರೆ ಜಸ್ಟ್ ಒನ್ ಮಂತಲ್ಲಾಯಿತು, ಒಂದು ಮಂತಲ್ಲಾಯಿತು ನೋಡಿ. ನಾನು ಲೈಫು ಲೈವ್ಗೆ ನಾನು ಶುರು ಮಾಡಿದಾಗ ಆರುನೂರು ಚಿಲ್ಲರೆ ಏನೋ ಇತ್ತು, ನೋಡಿದ್ರೆ ಒಂದು ತಿಂಗಳಲ್ಲೇ ನಾನ್ನೂರು ಆಗೋಯ್ತು. ಆ ರೀತಿ ಸಬ್ಸ್ಕ್ರೈಬರ್ ಇನ್ಕ್ರೀಸ್ ಆದರು. ಆಮೇಲೆ ಓಕೆ, ನಾನು ಲೈವ್ ಮಾಡ್ತಾಯಿದ್ನಲ್ಲ, ಒಂದು ಸ್ವಲ್ಪ ವಾಚ್ ಟೈಮ್ ಬರ್ತಾಯಿತ್ತು, ನಂದು ಒಂಚೂರು ಆ್ಯಡ್ ಆಗ್ತಾಯಿತ್ತು. ಅದು ಸಾಕಾಕ ಸಾಕಾಗ್ತಾಯಿಲ್ಲ, ಹುಷಾರು ಬೇರೆ ನಾನು ತಪ್ಪಿಟ್ಟೆ, ಮತ್ತು ಲೈವ್ ಬೇರೆ ಮಾಡೋಕ್ಕಾಗ್ತಾಯಿಲ್ಲ, ಮತ್ತು ವೀಡಿಯೋ ಓಡ್ತಾಯಿಲ್ಲ, ಎಲ್ಲಿಂದ ಬಂದದ್ದು ವಾಚ್ ಟೈಮು? ಆವಾಗ ನನಗೆ ಗೊತ್ತಿರೋರೆಲ್ಲ ಗೊತ್ತಿರೋರ್ನೆಲ್ಲ ಹೇಳಿದೆ, ಅಯ್ಯಮ್ಮ Playlist ಆನ್ ಮಾಡಿರಿ, ಈಗ ಇವತ್ತಿನ ಕಂಟೆಂಟ್ ಬಂದು Playlist ಆನ್ ಮಾಡಿದ್ರೆ ನಮಗೆ ವಾಚ್ ಟೈಮ್ ಸಿಗುತ್ತಾ ಅಂದರೆ ನಮ್ಮ ವಿಡಿಯೋ ನಾವೇ ನೋಡಿಕೊಂಡ್ರೆ ನಮಗೆ ವಾಚ್ ಟೈಮ್ ಸಿಗುತ್ತಾ ಅನ್ನೋದ್ರ ಟಾಪಿಕ್ ಮೇಲೆ ಲೈವ್ ಕತೆ ಇಷ್ಟ ಆಯಿತು. Playlist ಮುಗಿಸ್ಬಿಡ್ತೀನಿ, ಐದೇ ನಿಮಿಷ ಮಾತಾಡಿರೋದಲ್ವ, Playlist ಮುಗಿಸ್ಬಿಡ್ತೀನಿ. ಸಬ್ಸ್ಕ್ರೈಬರ್ ಅಂತೂ ಆಯಿತು, ಇನ್ನು ವಾಚ್ ಟೈಮ್ ಬೇಕು. ಆವಾಗ Playlist ಏನಪ್ಪ ಮಾಡಲಿ, Playlist Playlist ಇದು ಮಾಡಬೇಕು, ವಾಚ್ ಟೈಮ್ ಬೇಕು ನನಗೆ. ಆವಾಗ ಏನು ಮಾಡೋದು ಅಂತ ಅಂದಾಗ, ನನ್ನ ವಿಡಿಯೋ ನಾನು ನೋಡಿಕೊಂಡ್ರೆ ನನಗೆ ವಾಚ್ ಟೈಮ್ ಬರುತ್ತಾ, ಮತ್ತು ನಮ್ಮ ಮನೇಲಿ ವೈಫೈ ಇರೋದು ಆಯಿತಾ, ಅದರಿಂದ ವಾಚ್ ಟೈಮ್ ಬರುತ್ತಾ? ವೈಫೈ ಮನೇಲಿರೋ ವೈಫೈನ ಯೂಸ್ ಮಾಡಿಕೊಂಡು ನನ್ನ ವಿಡಿಯೋ ನಾನು ನೋಡಿಕೊಂಡ್ರೆ ವಾಚ್ ಟೈಮ್ ನನಗೆ ಸಿಗುತ್ತಾ ಅಂತ. ಯಾಕೆಂದರೆ ಇದಕ್ಕೆ ಮುಂಚೆ ನಾನು ಹೇಳಿದ್ನಲ್ಲ, ನನಗೆ ಎರಡು ಸಾವಿರ ಚಿಲ್ಲರೆ ಆಗಿತ್ತು ಅಂತ. ನಾನು ಹೇಳ್ಬೇಕಂದ್ರೆ ಆ್ಯಕ್ಚುಲಿ ನನ್ನ ವಿಡಿಯೋನ ನಾನು ಓಡಿಸ್ಕೊತಾನೆ ಇರಲಿಲ್ಲ, ನಾನು ನೋಡ್ತಾನೆ ಇರಲಿಲ್ಲ, ನನ್ನ ವಿಡಿಯೋನೇ ನೋಡ್ತಾ ಇರಲಿಲ್ಲ. ಯಾಕೆಂದರೆ ಸ್ಟಾರ್ಟಿಂಗಲ್ಲಿ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಆ ಕೆಲಸ ಮಾಡ್ದೋ, ನಮ್ಮ ವಿಡಿಯೋನ ನಾವು ನೋಡೋಕ್ಕೆ ಶುರು ಮಾಡ್ದೋ. ಆದರೆ ಮನೇಲಿ ಏನಾಯಿತು ಅಂದರೆ, ಇಂಟರ್ನೆಟ್ಟು ತಿಂಗಳಿಗಿಷ್ಟು ಅಂತ ಜಿ ಬಿ ಕೊಡ್ತಾರೆ ಅಲ್ವಾ. ನಾನು ನನ್ನ ವಿಡಿಯೋನ ಓಡ್ಸ ನನಗೆ ಇನ್ನೊಂದೇನು ಗೊತ್ತಾ, ದಿನಕ್ಕೆ ಎಷ್ಟು ವಾಚ್ ಅವರ್ ಆಗುತ್ತೆ, ದಿನದ ವಾಚ್ ಅವರ್ ಹೆಂಗೆ ನೋಡ್ಕೊಬೇಕು ಅನ್ನೋದೇ ನನಗೆ ಗೊತ್ತಿಲ್ಲ. ನನಗೆ ಗೊತ್ತಿದ್ದು ಒಂದು ಆ ಟೈಮಲ್ಲಿ ನನಗೆ ಹರ್ನಿಂಗ್ ಪೇಜ್, ಹರ್ನಿಂಗ್ ಪೇಜಲ್ಲಿ ನಮಗೆ ಇವತ್ತಿನ ವಾಚ್ ಅವರ್ ಇಷ್ಟು, ಎರಡು ಸಾವಿರದ ಇನ್ನೂರು ಚಿಲ್ಲರೆ, ಇನ್ನೂರೈವತ್ತು ಅಂದ್ಕೊಳ್ಳಿ. ನಾಳೆಗೆ ಎರಡು ಸಾವಿರದ ಇನ್ನೂರ ಅರವತ್ತು, ಓ ಹತ್ತು ಆ್ಯಡ್ ಆಯಿತಾ, ಓ ಇಪ್ಪತ್ತು ಆ್ಯಡ್ ಆಯಿತಾ ಅಂತ ಅದು ನೋಡ್ತಿದ್ದೆ ವಿನಃ ಒಂದು ದಿನದ್ದು ವಾಚ್ ಟೈಮು ನನಗೆ ನೋಡೋಕ್ಕೆ ಬರ್ತಿರಲಿಲ್ಲ. ಈಗ ಕಡೆ ಎಂಡಲ್ಲಿ ಗೊತ್ತಾಗಿದ್ದು ಇವತ್ತಿನ ವಾಚ್ ಅವರ್ ಅಂದರೆ ನಿನ್ನೆ, ಇವಾಗ ಪ್ರೆಸೆಂಟ್ ಇವತ್ತು ಯಾವ ವಾರ, ಇವತ್ತು ಐದನೇ ತಾರೀಕು ಅಂದ್ಕೊಳ್ಳಿ, ಓಕೆನಾ. ಐದನೇ ತಾರೀಕು, ನಾಲ್ಕನೇ ತಾರೀಕು, ಹಿಂದಿನ ನಾಲ್ಕನೇ ತಾರೀಕುದು ವಾಚ್ ಅವರು ನಂಗೆ ನೋಡೋಕ್ಕೆ ಬರ್ತಾ ಇರಲಿಲ್ಲ, ನನಗೆ ಗೊತ್ತೇ ಇಲ್ಲ ನೋಡೋಕ್ಕೆ, ಬರೀ ಹರ್ನಿಂಗ್ ಪೇಜು. ಆಮೇಲೆ ಇನ್ನೊಂದು ಹರ್ನಿಂಗ್ ಪೇಜಲ್ಲಿ ಅದು ಗೊತ್ತಿಲ್ಲ ನನಗೆ, ಹರ್ನಿಂಗ್ ಪೇಜು ಇವತ್ತಿಂದು ಅಂತ ನಾನು ಅಂದ್ಕೊಂಡಿದ್ದೆ, ಅಲ್ಲಿ ಬರ್ದೈತೆ ಇಷ್ಟು ಡೇಟಿಂದು ಅಂತ ಬರ್ದಿರುತ್ತೆ. ಹರ್ನಿಂಗ್ ಪೇಜಲ್ಲಿ ಏನಿಲ್ಲ ಅಂದರೂ ನಾಲ್ಕು ದಿನ ಐದು ದಿನದ ಹಿಂದಿಂದು ರಿಸಲ್ಟ್ ತೋರಿಸೋದು, ಪ್ರೆಸೆಂಟ್ ರಿಸಲ್ಟು ಹರ್ನಿಂಗ್ ಪೇಜಲ್ಲಿ ತೋರಿಸಲ್ಲ. ಏನಿದ್ರು ಒಂದು ವಾರ ಇಲ್ಲ ನಾಲ್ಕು ದಿನ ಐದು ದಿನ ಹಿಂದಿಂದು ವಾಚ್ ಅವರ್ ಅಷ್ಟೇ ತೋರಿಸೋದು. ನಾನು ಅದನ್ನೇ ನೋಡ್ಕೊಂಡು ಬರ್ತಾ ಇದ್ದವಳು ಇಷ್ಟು ಎಂಟು ತಿಂಗಳು ಅದೊಂದೇ ನೋಡ್ಕೊಂಡು ಬರ್ತಾಯಿದ್ದಿದ್ದು. ದಿನದ ವಾಚ್ ಅವರ್ ನೋಡ್ತಾನೆ ಇರಲಿಲ್ಲ. ಓಲಿ ಲೈವ್ ಮಾಡಿದ್ನಲ್ಲ, ಲೈವ್ ಮಾಡಿದ್ರೆ ಎಷ್ಟು ವಾಚ್ ಅವರ್ ಬಂದು ಎಷ್ಟು ಎಷ್ಟು ವಾಚ್ ಅವರ್ ಬಂತು ಅಂತಲೂ ನೋಡೋಕೆ ಬರ್ತಾ ಇರಲಿಲ್ಲ ನನಗೆ. ದಿನದ ವಾಚ್ ಅವರ್ ನೋಡೋಕೆ ಬರ್ತಾ ಇರಲಿಲ್ಲ. ಈ ಅದೆಲ್ಲ ಇವಾಗ ಇವಾಗ ರೀಸೆಂಟ್ ಕಲ್ತ್ಕೊಂಡೆ. ಎಂಟು ತಿಂಗಳು ಮಕ್ಕಿಕ ಮಕ್ಕಿ ಏನೂ ಗೊತ್ತಿಲ್ಲ ನನಗೆ.
ನನ್ನ ವಿಡಿಯೋ ವೈರಲ್ ಆಯಿತು, ಸಬ್ಸ್ಕ್ರೈಬರ್ ಆದರು, ವಾಚ್ ಟೈಮ್ ಬರ್ತಾಯಿತ್ತು. ಅದೊಂದೇ ನನಗೆ ಗೊತ್ತಿತ್ತು. ನೋಡೋದು ಅದೆಲ್ಲ ನಾನು ಪ್ರಯೋಗಗಳು ಮಾಡಲೇ ಮಾಡೇ ಇರಲಿಲ್ಲ. ಕೆತ್ತನೆ ಮಾಡ್ತೀವಲ್ಲ, ಆ ಥರ ಕೆತ್ತನೆ ಕೆಲಸ ಮಾಡಿರಲಿಲ್ಲ. ಆದರೆ ನಮ್ಮ ಮುಗುಳ್ನಾಗೆ ಮುದ್ದವರು ಕೆತ್ತನೆ ಕೆಲಸ ಮಾಡೋರು. ನಾನು ಹೇಳ್ತಾ ಇದ್ದೆ, ಓ ಭಾರಿ ಕೆತ್ತನೆ ಕೆಲಸ ಮಾಡ್ತೀರ ರೀ ಅಂತ. ಹಂಗೆ ಅವರಿಂದನೇ ಎಷ್ಟೊಂದು ವಿಚಾರಗಳು ನನಗೆ ಗೊತ್ತಾಯಿತು. ಆದರೆ ವಾಚವರು ಅವರು ಹೇಳ್ಕೊಟ್ಟಿದ್ರು ಹೇಳ್ಕೊಟ್ಟಿದ್ರು ಏನೋ ನನಗೆ ಗೊತ್ತಾಗ್ತಾ ಇರಲಿಲ್ಲ. ಹೆಂಗೆ ನೋಡಬೇಕು, ಹೆಂಗೆ ಮಾಡಬೇಕು ಅನ್ನೋದು ನನಗೆ ಗೊತ್ತಾಗ್ತಾ ಇರಲಿಲ್ಲ. ಅವ್ರು ಹೇಳ್ಕೊಟ್ಟಿರ್ತ ಹೇಳ್ಕೊಟ್ಟಿರ್ತಾರೆ ಹಿಂಗೆ ನೋಡಬೇಕು ಅಂತ. ಅರ್ನಿಂಗ್ ಪೇಜು ನೋಡೋದನ್ನ ನಾನು ಅವರಿಂದನೇ ಕಲ್ತಿದ್ದು. ಅರ್ನಿಂಗ್ ಪೇಜ್ ಇಲ್ಲಿ ಬರುತ್ತೆ ಕಣ್ರೀ ಅಂದ್ಬಿಟ್ಟು ಪಾಪ ಅವ್ರು ಸ್ಕ್ರೀನ್ ರೆಕಾರ್ಡೆಲ್ಲ ಮಾಡಿ ಕಳಿಸೋರು. ನನ್ನ ನಾನಂತೂ ಭಾರಿ ತಲೆ ತಿಂದಾಕ್ಬಿಟ್ಟಿದ್ದೀನಿ ಮುಗುಳ್ನಾಗೆ ಮುದ್ದು ಅವ್ರಿಗೆ. ಅರ್ನಿಂಗ್ ಪೇಜು ಹಿಂಗೆ ನೋಡೋದು ಅಂತ ಸ್ಕ್ರೀನ್ ರೆಕಾರ್ಡ್ ಮಾಡಿ ನಾನು ಕಳಿಸಿದ್ರು. ಓಹೋ, ಅರ್ನಿಂಗ್ ಪೇಜ್ ಹಿಂಗೆ ನೋಡೋದು ಅಂತ ಆವಾಗ ಗೊತ್ತಾಗಿತ್ತು. ಹಂಗೆ ಅವರು ದಿನದ್ದು ಹೇಳ್ಕೊಟ್ಟಿದ್ರೇನೋ ನನಗೆ ಗೊತ್ತಿಲ್ಲ, ನಾನು ಮರ್ತುಬಿಟ್ಟಿದ್ದೀನಿ ಅಂತ ಅನಿಸುತ್ತೆ. ಬರೀ ಅರ್ನಿಂಗ್ ಪೇಜಲ್ಲೇ ಇದೆ. ಓಕೆ ಆಯಿತು. ಈಗ ಈ ಈ ರೀತಿ ನನ್ನ ದಡ್ಡತನ, ನನ್ನಂಥ ದಡ್ಡ ಇನ್ನೊಬ್ಬರಿಲ್ಲ, ಓಕೆನಾ? ಆ ರೀತಿ ನಾನಿದ್ದವಳು. ಆಮೇಲೆ ಸರಿ ಅಂದ್ಬಿಟ್ಟು ವಾಚ್ ಟೈಮು ಮಾಡಬೇಕು, ವಾಚ್ ಟೈಮು ಇದಾಗಬೇಕು, Playlist ಆನ್ ಮಾಡಬೇಕು, ಓಕೆ ಅಲ್ವಾ? ಮತ್ತು ನಾನು ಹೇಳಿಲ್ವ, ನನ್ನ ವಿಡಿಯೋ ವೈರ ವೈರಲ್ ಆಗ್ತಾಯಿತ್ತು. ಮತ್ತು ಮನೇಲಿ ವೈಫೈಯಲ್ಲಿ ಇಷ್ಟು ಜಿ ಬಿ ಅಂತ ಇರೋದು. ಇಷ್ಟು ಜಿ ಬಿ ಅಂತ ಇರ್ಬೇಕಾದ್ರೆ ಅದು ಕಮ್ಮಿ ಆಗಿಬಿಡೋದು. ಮನೇಲಿ ಮನೇಲಿ ಬೈತಾಯಿದ್ರು, ನಿನ್ನ ಜೆ ಇದೆಲ್ಲ ನೀನು ವೀಡಿಯೋ ಓಡಿಸ್ಕೊಂಡು ನೀನು ಖಾಲಿ ಮಾಡ್ತಾಯಿದ್ಯಾ, ಮಾಡಬೇಡ ಹಂಗಲ್ಲ ಅಂದ್ಬಿಟ್ಟು ಮನೇಲೂ ಸ್ವಲ್ಪ ಇದು ಮಾಡಿದ್ರು. ಆಮೇಲೆ ಅಷ್ಟೊತ್ತಿಗೆ ನಾನು ಹೇಳಿದ್ನಲ್ಲ, ನಂದು ವೀಡಿಯೋ ಓಡ್ತಾಯಿತ್ತು, ಹೋಗಲಿ ಬಿಡು, ಯಾಕೆ ಬೈಸ್ಕೊಬೇಕು. ಯಾಕೆಂದರೆ ಕಡೆ ಎಂಡಲ್ಲಿ ಒಂದು ತಿಂಗಳಲ್ಲಿ ಇನ್ನೂ ಒಂದು ವಾರ ಇದೆ ಅನ್ನೋಂಗೆ ನಮ್ಮ ಮನೇಲಿ ನೆಟ್ಟೆ ಖಾಲಿ ಆಗೋಯ್ತಾಯಿತ್ತು. ಅಂದರೆ ವೈಫೈದು ನೆಟ್ಟೆ ಖಾಲಿ ಆಗೋಯ್ತಿತ್ತು. ಒಂದು ವಾರ ಸುಮ್ಮನೆ ಹಂಗೆ ಕೂತಿರಬೇಕು, ಮೊಬೈಲ್ ನೋಡಿಕೊಂಡು, ನಮ್ಮ ರೀಚಾರ್ಜಲ್ಲಿ ಮೊಬೈಲ್ ನೋಡ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಇರಬೇಕಾಯ್ತು. ಹಂಗಾಯ್ತು. ಆವಾಗ ಬಿಟ್ಬಿಟ್ಟೆ, ಓಕೆ ನೋಡ್ಕೊಳ್ಳೋದು ಬೇಡ ಅಂತ. ಆಮೇಲೆ ಅದು ಕನ್ಫರ್ಮ್ ಇಲ್ಲ ನನಗೆ, ವೈಫೈಯಲ್ಲಿ ಆನ್ ಮಾಡಿದ್ರೆ ವೀಡಿಯೋ ಓಡುತ್ತಾ, ಅಂದರೆ ವಾಚ್ ಅವರ್ ನಂಗೆ ಸಿಕ್ಕುತ್ತಾ? ವೈಫೈಯಲ್ಲಿ ನಮ್ಮ ವೀಡಿಯೋನ ಬೇರೆ ಮೊಬೈಲಿಂದ, ನಮ್ಮ ನಮ್ಮ ಮೊಬೈಲಿಂದ ಅಲ್ಲ, ಬೇರೆ ಮೊಬೈಲಿಂದ ನಮ್ಮ ವೀಡಿಯೋನ ವೈಫೈಯಲ್ಲಿ ನೋಡಿಕೊಂಡ್ರೆ ವಾಚ್ ಅವರ್ ಸಿಗುತ್ತಾ ಅನ್ನೋದು ಕನ್ಫರ್ಮ್ ಇಲ್ಲ ನನಗೆ. ಆಮೇಲೆ ಬಿಟ್ಟಾಕ್ಬಿಟ್ಟೆ. ಆಮೇಲೆ ಕೊನೆಗೆ ಅದೇ ಹುಷಾರು ತಪ್ಪಲ್ಲ, ನಾನೆಲ್ಲ ಇಂಟ್ರೆಸ್ಟು ಬಿಟ್ಟಾಕ್ಬಿಟ್ಟೆ. ಕಡೆ ಎಂಡಲ್ಲಿ ಎಂಟನೇ ತಿಂಗಳು ಅನ್ನೋ ಟೈಮಲ್ಲಿ Playlist ಆನ್ ಮಾಡ್ಕೊಬೇಕು. ನನಗೆ ಆವಾಗ ಸರಿಯಾಗಿ ಕನ್ಫರ್ಮ್ ಆಗ್ತಾ ಇರಲಿಲ್ಲ. ಇದು ಯಾವುದು Playlist ಆನ್ ಮಾಡಿದ್ರೂ ಬೇರೆ ಐ ಡಿಯಿಂದ, ನನ್ನ ಮಗನ ಇನ್ನೊಂದು ಐ ಡಿಯಿಂದ ಒಂದು ಇನ್ನೊಂದು ಮಗ್ ಮೊಬೈಲಿ ಎಕ್ಸ್ಟ್ರಾ ಇರೋದು, ಆ ಇದರಿಂದ ವೈಫೈ ಕನೆಕ್ಟ್ ಮಾಡಿದ್ರೂ ನನಗೆ ವಾಚ್ ಅವರು ನನಗೆ ಕೌಂಟ್ ಆಗ್ತಾ ಇರಲಿಲ್ಲ. ಅದು ಮಾತ್ರ ಫಿಕ್ಸು. ನಮ್ಮ ಮಗನ ಖಾಲಿ ಸಿಮ್ಮು, ಸಿಮ್ಮಿಲ್ಲ ಅದರಲ್ಲಿ, ವೈಫೈಯಲ್ಲಿ ಕನೆಕ್ಟ್ ಮಾಡಿಕೊಂಡು ನನ್ನ ವಿಡಿಯೋ ನೋಡಿಕೊಂಡ್ರು ನನ್ನ ಮಗನ ಐ ಡಿಯಿಂದ ವೈಫೈ ಕನೆಕ್ಟ್ ಮಾಡಿಕೊಂಡು ವೀಡಿಯೋ ನೋಡಿದ್ರೂ ನನಗೆ ವಾಚ್ ಅವರ್ ಕೌಂಟ್ ಆಗ್ತಾಯಿರಲಿಲ್ಲ. ಆವಾಗ ಏನೂ ಮಾಡೋಕ್ಕಾಗಿಲ್ಲ, ಆಗ್ತಾಯಿರಲಿಲ್ಲ. ಆವಾಗ ನನ್ನ ಇದಾಗೆ ಬಂದವರು ನನ್ನ ಸ್ನೇಹಿತರು. ಫಸ್ಟ್ ಆಫ್ ಆಲ್ ಫಸ್ಟಾಗಿ ಇವರು ಯಾರು, ನನ್ನ ಮುದ್ದು ಮಹಾಲಕ್ಷ್ಮಿ ಅಂತೀನಿ, ಪುಷ್ಪ ಬೈರೇಗೌಡ. ಅವಳು ಆ ಹುಡುಗಿಗೆ ಹೇಳ್ದೆ, ಆ ಮುದ್ದುಗೆ ಹೇಳ್ದೆ, ಮಹಾಲಕ್ಷ್ಮಿ Playlist ಆನ್ ಮಾಡು ಬಂಗಾರಿ, ಹಿಂಗೆ ನೀನು ನೆಟ್ಟು ಎಷ್ಟು ಯೂಸ್ ಮಾಡ್ತೀಯಾ, ವೇಸ್ಟ್ ಆಗುತ್ತಲ್ಲ ನೆಕ್ಸ್ಟು. ಅಂದರೆ ಈಗ ದಿನಕ್ಕೆ ಎರಡು ಜಿ ಬಿ ಇರುತ್ತೆ ಅಂದ್ಕೊಳ್ಳಿ, ಇಲ್ಲ ಒಂದು ಜಿ ಬಿ ಇರುತ್ತೆ ಅಂದ್ಕೊಳ್ಳಿ. ಕೆಲವರು ಹೆಣ್ಮಕ್ಳು ಜಾಸ್ತಿ ಮೊಬೈಲ್ ನೋಡೋದಿಲ್ಲ, ಮತ್ತು ವೀಡಿಯೋಸ್ ನೋಡೋದಿಲ್ಲ, ಹಂಗೆಲ್ಲ ಇರುತ್ತೆ. ಬರೀ ನೂರು ಜಿ ಬಿ ಏನೋ ಖಾಲಿ ಮಾಡಿರ್ತಾರೆ, ಇನ್ನು ಮಿಕ್ಕಿದ್ದು ಒಂದು ಐನೂರು ಜಿ ಬಿ ಆದರೂ ಮಿಕ್ಕಿರುತ್ತಲ್ಲ, ಆ ಜಿ ಬಿ ಜಿ ಬಿನ ವೇಸ್ಟ್ ಮಾಡಬೇಡ, ನನ್ನ ವಿಡಿಯೋ ಓಡಿಸು ಅಂತ ನಾನು ಹೇಳ್ತಾ ಇದ್ದೆ. ಆಮೇಲೆ ಈ ರೀತಿ ಇವರು ಪುಷ್ಪ ಬೈರೇಗೌಡ ನನ್ನ ಮುದ್ದು ಮಹಾಲಕ್ಷ್ಮಿಗೆ ಹೇಳಿದೆ, ಮತ್ತು ರಾಜೇಶ್ವರಿ ಮುದ್ದುಗೆ ಹೇಳಿದೆ, ಮತ್ತು ಲಕ್ಷ್ಮೀ ಕುಮಾರ್ ಅಂತ ಇನ್ಸ್ಟಾಗ್ರಾಮಲ್ಲಿದ್ದಾರೆ ಅವ್ರಿಗೆ ಹೇಳ್ದೆ, ಮತ್ತು ಶಿವು ಮಗ ಶಿವು ಮಗನಿಗೆ ಹೇಳ್ದೆ. ಈ ರೀತಿ ಹೇಳ್ತಾ ಬಂದೆ. ಆ ಟೈಮಲ್ಲಿ ಇನ್ನೂ ಮೂರು ಸಾವಿರ ನನಗೆ ರೀಚ್ ಆಗಿಲ್ಲ, ಓಕೆನಾ. ಆಮೇಲೆ ಮುಖ್ಯ ಪಾತ್ರಧಾರಿ ಬರ್ತಾರೆ, ಅವ್ರದ್ದೇ ಸಿಂಹ ಪಾಲು. ಅದು ಯಾವಾಗ ಮೂರು ಸಾವಿರ ಆದಮೇಲೆ ದಾಟ ಮೇಲೆ ಆವಾಗ ಅವ್ರ ಎಂಟ್ರಿ ಬರುತ್ತೆ. ಅದು ಯಾರು ಗೊತ್ತಾ? ನಿಸರ್ಗ ಕುಕ್ಕಿಂಗ್ ಚಾನಲ್ ಶ್ವೇತಾ ಮುದ್ದು ಅವರ ಪಾತ್ರ ಬರುತ್ತೆ. ಸಿಂಹ ಪಾಲು, ಸಿಂಹ ಪಾಲು ಅಂತ ಹೇಳ್ಬೋದು. ಅವ್ರ ಬಗ್ಗೆ ನಾನು ಸಪ್ರೇಟಾಗಿ ವಿಡಿಯೋ ಮಾಡ್ತೀನಿ. ನಾನು ಇದು ಈ ಎಪಿಸೋಡ್ಗೆ ಆ್ಯಡ್ ಮಾಡೋಕ್ಕೋಗಲ್ಲ. ಅವ್ರದ್ದು ಅವರ ಅವರ ಪ್ರೀತಿಗೆ ನಾನು ಎಷ್ಟು ಚಿರಋಣಿ ಆಗಿದ್ದರೂ ಸಾಲದು. ಹೇಳ್ಬೇಕಂದ್ರೆ ಎಷ್ಟು ಇದಾಗಿದ್ದರೂ ಸಾಲದು ಅಂತ ಹೇಳ್ತೇನೆ. ಅದೇ ಹೇಳ್ತಾರೆ, ನಿಮ್ಮ ಪ್ರೀತಿಗೆ ನಾನು ಸದಾ ಚಿರಋಣಿ, ನಾನು ಉಸಿರಿರೋವರೆಗೂ ಅಂತಾರಲ್ಲ, ಆ ಲೆವೆಲ್ಗೆ ಇವ್ರು ಬರ್ತಾರೆ, ನಿಸರ್ಗ ಕುಕ್ಕಿಂಗ್ ಚಾನಲ್ ಅವರು, ಓಕೆನಾ. ಈಗ ಸದ್ಯಕ್ಕೆ ಮೂರು ಸಾವಿರ ಆಫ್ ಮೊನೋ ಆಫ್ ಮೊನೋಗೆ ಹೆಲ್ಪ್ ಮಾಡಿದಂಥ ವ್ಯಕ್ತಿಗಳು ಅಂದರೆ ಕುಮಾ ಲಕ್ಷ್ಮೀ ಕುಮಾರ್ ಅವರು. ಅದೇ ಒನ್ ಅವರ್ ಎರಡು ಅವರ್ ಓಡಿಸೋರು. ಏಕೆಂದರೆ ಗೊತ್ತಲ್ಲ, ಅವರು ವೀಡಿಯೋಸ್ ಮಾಡ್ತಾರೆ, ವೀಡಿಯೋ ಅಪ್ಲೋಡ್ ಮಾಡ್ತಾರೆ. ನಮ್ಮ ಮನೇಲಿದ್ದಂಗೆ ವೈಫೈಗಳು ಇರಲ್ಲ ಕೆಲವ್ರ ಮನೇಲಿ, ಅಂದರೆ ಜಿ ಬಿಗಳು ಅಂದರೆ ಅವ್ರಿಗೆಲ್ಲ ಅಗತ್ಯ ಇಲ್ಲ. ಅವ್ರೇನು ಯೂಟ್ಯೂಬ್ ಮಾಡಲ್ಲ, ಇದಿಲ್ಲ, ವೀಡಿಯೋಸೇ ಸರಿಯಾಗಿ ಮಾಡಲ್ಲ, ಸುಮ್ಮನೆ ಜಸ್ಟ್ ಟೈಮ್ ಪಾಸ್ಗಲ್ವ ಅವ್ರಿಗೆಲ್ಲ ಮಾಡೋದು, ಅಷ್ಟು ಇದೆಲ್ಲ ಇರಲ್ಲ. ನಾವು ಖಾಲಿ ವೇಸ್ಟ್ ಆಗೋ ಜೀವಿಯಲ್ಲಿ ನನಗೆ ಓಡಿಸ್ಕೊಡೋರು. ಲಕ್ಷ್ಮೀ ಕುಮಾರ್ ಆಗಲಿ, ಮತ್ತು ರಾಜೇಶ್ವರಿ ಮುದ್ದು ಆಗಲಿ, ಮತ್ತು ಲ ಪುಷ್ಪ ಆಗಲಿ, ಮತ್ತು ನಮ್ಮ ಶಿವು ಮಗ ಆಗಲಿ. ಆ ಶಿವು ಮಗ ಅಂತೂ ಸ್ವಲ್ಪ ಜಾಸ್ತಿ ಓಡಿಸಿದ್ದಾನೆ. ಹಂಗೆ ಇವ್ರುಗಳ ಸಹಾಯದಿಂದ, ಲೈವ್ನ ಸಹಾಯದಿಂದ ನಾನು ಮೂರು ಸಾವಿರ ಜಂಪ್ ಆಗ್ತೆ.
ಹೇಳ್ಬೇಕಾದ್ರೆ ಒಬ್ರು ಒಬ್ಬರ ಹೆಸ್ರು ಹೇಳೋದು ಮರ್ತೋಯ್ತು. ಯಾರು ಗೊತ್ತಾ? ನಮ್ಮ ತಂದೆ. ಮೊದಲು ಮೊಬೈಲ್ ಕೊಡೋಕ್ಕೆ ಇದು ಮಾಡೋರು, ವೀಡಿಯೋ ಓಡಿಸ್ತು ಅಂದರೆ ಮೊಬೈಲ್ ಏನಾರು ಆಗ್ಬಿಟ್ಟದು ಕೊಡು ಅಂದ್ಬಿಟ್ಟು ಈಸ್ಕೊಂಬಿಡೋರು. ಅವ್ರು ಕೊಡ್ತಾನೆ ಇರಲಿಲ್ಲ ಮೊಬೈಲು. ಕೊಟ್ಟರು ಒನ್ ಅವರ್ ಎರಡು ಅವರ್ ಕೊಡೋರು ಅಷ್ಟೇ, ಕೊಡ್ತಾ ಇರಲಿಲ್ಲ. ನಾನು ಬೆಂಗಳೂರಲ್ಲಿದ್ದೀನಿ, ಅವರು ಬಿಡದಿಯಲ್ಲಿದ್ದಾರೆ, ಶಿಫ್ಟ್ ಆಯ್ತಲ್ವ. ಅಂಥ ಕಾಲಕ್ಕೆ ನಮ್ಮ ಅಪ್ಪನಿಗೆ ಹೇಳ್ದೆ, ಅಪ್ಪ ನಂಗೆ ವಾಚ್ ಟೈಮ್ ಬೇಕಪ್ಪ, ವೀಡಿಯೋ ಓಡಿಸಪ್ಪ, Playlist ಆನ್ ಮಾಡಪ್ಪ ಅಂದ್ಬಿಟ್ಟು ಕುತ್ಕೊಂಡು ನಮ್ಮ ಅಪ್ಪನಿಗೆ ಹೇಳ್ಕೊಟ್ಟೆ. ಅಪ್ಪ ಈ ರೀತಿ Playlist ಆನ್ ಮಾಡೋದಪ್ಪ, ನೀನು ಇಲ್ಲೋಗು, ಹಿಂಗೆ ಹೋಗು, ಹಿಂಗೆ ಹೋಗ್ಬಿಟ್ಟು ಪ್ಲೇ ಆಲ್ ಅಂತ ಕೊಡು, ಆವಾಗ ನನ್ನ ವೀಡಿಯೋ ಓಡೋಕೆ ಬಿಟ್ಬಿಡಪ್ಪ. ನೆಟ್ಟು ಮಾತ್ರ ವೇಸ್ಟ್ ಮಾಡಲೇಬೇಡಪ್ಪ, ಪ್ಲೀಸಪ್ಪ, ನೆಟ್ಟು ಮಾತ್ರ ವೇಸ್ಟ್ ಮಾಡಬೇಡ. ಒಂದೆರಡು ಜಿ ಬಿ ಇರುತ್ತೆ, ನೀನು ನೂರು ಜಿ ಬಿನೋ ಎರಡು ಜಿ ಬಿನೋ ಇನ್ನೂರು ಜಿ ಬಿನೋ ಓಡಿಸ್ತೀಯ, ಪ್ಲೀಸ್ ಮಿಕ್ಕಿದೆಲ್ಲ ನನಗೆ ಕೊಟ್ಬಿಡಪ್ಪ, ಓಡಿಸ್ಬಿಡಪ್ಪ ಅಂತ ಹೇಳ್ತಾಯಿದ್ದೆ. ಅವಾಗಿಂದ ನಮ್ಮ ತಂದೆ ಎನಿ ಕಾಸ್ಟ್ ಈಗಲೂ ಸಹ ನನ್ನ Playlist Playlist ಆನ್ ಮಾಡ್ತಾರೆ. ನಮ್ಮ ತಂದೆ ನಮ್ಮ ತಂದೆ ನನಗೆ Playlist ಆನ್ ಮಾಡ್ತಾರೆ. ಸಂಜೆ ಆಯಿತು ಅಂದಿದ ತಕ್ಷಣ, ಆರು ಗಂಟೆ ಆಯಿತು ಅಂದಿದ ಅಷ್ಟೇ ವೀಡಿಯೋನ ಪ್ಲೇ ಮಾಡಿಬಿಟ್ಟಿರ್ತಂತೆ. ನಮ್ಮಮ್ಮ ಹೇಳ್ತಾರೆ, ಏ ಏನು ನಿಮ್ಮಪ್ಪ ಬೆಳಗಾನ ಓಡಿಸುತ್ತಲ್ಲ ನಿನ್ನ ವೀಡಿಯೋನ, ಬೆಳಕರಿಗೆ ಓಡ್ತಾನೆ ಇರುತ್ತಲ್ಲೇ ಅಂತ ಅಂತಾರೆ. ಹಾಗೆ ಜೊತೇಲಿದ್ದಾಗ ನಮ್ಮಪ್ಪ ನನ್ನ ನನಗೆ ಇದು ಮಾಡ್ತಾ ಇರಲಿಲ್ಲ, ಇಸ್ಕೊಂಬಿಡೋರು ಏನೋ ಸಮಥಿಂಗು ಆಯಿತಾ. ಆದರೆ ದೂರ ಆದಮೇಲೆ ನಾನು ಹೇಳಿದ್ಮೇಲೆ, ಓ ಇದು ಹಿಂಗಾ ಅಂತ ಗೊತ್ತಾದ ಮೇಲೆ Playlist ಆನ್ ಮಾಡೋಕ್ಕೆ ಶುರು ಮಾಡಿದ್ರು. ನಾನು ಹೇಳಿದ್ನಲ್ಲ ಇಷ್ಟು ಜನ ಅಂತ ಹೇಳಿದ್ನಲ್ಲ, ಅದರಲ್ಲಿ ಜಾಸ್ತಿ ಫಸ್ಟ್ನೇ ಭಾಗ ಬಂದು ಶಿವುದಾಗಿರುತ್ತೆ, ಎರಡನೇ ಭಾಗ ಬಂದು ನಮ್ಮ ಅಪ್ಪಂದಾಗಿರುತ್ತೆ. ಹಂಗೆ ಇದನ್ನು ಹೇಳೋದು ಮರ್ತೋಯ್ತು. ಈಗ ಹ್ಯಾಡ್ ಮಾ ಹ್ಯಾಡ್ ಮಾಡ್ತೀನಿ ಈ ವಿಡಿ ಈ ಕ್ಲಿಪ್ಪಿಂಗ್ನ ಹ್ಯಾಡ್ ಮಾಡ್ತೀನಿ. ನಮ್ಮ ಅಪ್ಪನಿಗೂ ತುಂಬ thanks ಹೇಳಬೇಕು, thank you so much ಅಪ್ಪ. ನನ್ನ ತಮ್ಮ ಕೊಡಲ್ಲ, ನನ್ನ ಮಕ್ಕಳು ಕೊಡಲ್ಲ ಮೊಬೈಲು, ನಮ್ಮ ಮನೇಲಿ ಯಾರೂ ಕೊಡೋದೇ ಇಲ್ಲ ಮೊಬೈಲ್ನ ಗೊತ್ತಾ. ಅಯ್ಯೋ ದೇವ್ರೇ ದೇವರೇ, ಹಂಗೆ ಭಾರಿ ಕಷ್ಟಪಟ್ಟಿದ್ದೀನಪ್ಪ. ವೀಡಿಯೋ ಓಡಿದ್ರೆ ಇದೆಲ್ಲ ತೊಂದರೆನೇ ಇರಲ್ಲ, ವೀಡಿಯೋ ಓಡಿಲ್ಲ ಅಂದರೆ ನೋಡಿ ಇಷ್ಟೆಲ್ಲ ತೊಂದರೆಗಳು. ಆವಾಗ ಬಂದು ಬಂದಿತ್ತಲ್ಲ ಭರ್ಜರಿ ಬೇಟೆ, ಆವಾಗಂತೂ ಮಸ್ತ್. ನಾನು ಹೇಳಿಲ್ವಾ ಎರಡು ಸಾವಿರ ಚಿಲ್ಲರೆ ನನಗೆ ಅದರಲ್ಲೇ ಆಗೋಗಿತ್ತು. ಆಮೇಲೆ ಅದೇನೋ ಅಂತಾರಲ್ಲ, ದೃಷ್ಟಿಯಾಗೋಯ್ತು ನನ್ನ ಚಾನಲ್ಗೆ. ಆಮೇಲೆ ಓಡೋದೇ ನಿಂತೋಯ್ತು. ಆಮೇಲೆ ಇನ್ನೊಂದು, ನಾನು ಬೇರೆ ಮೂರು ತಿಂಗಳು ದಬಾಕೊಂಡಲ್ಲ, ಮನಿಕೊಂಬಿಟ್ನಲ್ಲ, ಮೂರು ತಿಂಗಳು ಹುಷಾರಿಲ್ದೇ ಮನಿಕೊಂಬಿಟ್ನಲ್ಲ, ಅದು ಬೇರೆ ಫಾಲ್ಟ್ ಆಯಿತು. ಅಷ್ಟೇ.
ಮೂರು ಸಾವಿರ ಜಂಪ್ ಹಾಕಿದ್ಮೇಲೆ ಮುಂದಕ್ಕೆ ಹೇಳ್ತೀನಿ, ಓಕೆನಾ? ಹಂಗೆ ನಮ್ಮ ವಿಡಿಯೋನ ನಾವೇ ವೈಫೈಯಲ್ಲಿ ನೋಡಿಕೊಂಡ್ರೆ ಹ್ಞೂ ವಾಚ್ ಅವರ್ ಬರಲ್ಲ, ಗೊತ್ತಾಯ್ತಾ? ಅದಕ್ಕೆ.
ನೆಟ್ಟು ಅಂತ ಖಾಲಿ ಆಗಬೇಕು. ಈಗ ವೈ ಇದಿರುತ್ತೆ, ಒಂದು ಫೋನ್ ಇರುತ್ತೆ ಅಂದ್ಕೊಳ್ಳಿ, ಫೋನಲ್ಲಿ I D ಇರುತ್ತೆ, ಬೇರೆಯವ್ರ I D, ನಮ್ಮ I D ಅಲ್ಲ, ಬೇರೆಯವ್ರ I D ಇರುತ್ತೆ ಅಂದ್ಕೊಳ್ಳಿ. ಆದರೆ ನಮ್ಮ ನೆಟ್ಟನ್ನು ಅಲ್ಲಿಗೆ ಕನೆಕ್ಟ್ ಮಾಡ್ಕೊಬೇಕು. ವೈಫೈಯಲ್ಲಿ ಕನೆಕ್ಟ್ ಮಾಡಿದ್ರೆ ವಾಚ್ ಅವರ್ ಬರಲ್ಲ, ವೈಫೈಯಲ್ಲಿ ಕನೆಕ್ಟ್ ಮಾಡಿದ್ರೆ ವಾಚ್ ಅವರ್ ಬರಲ್ಲ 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 ಬರಲ್ಲ, ಓಕೆನಾ? ಅದು ಕರೆನ್ಸಿ ಖಾಲಿ ಆಗಬೇಕು. ಕರೆನ್ಸಿ ಖಾಲಿ ಆದರೆ ಅಂದರೆ ಜಿ ಬಿ, ಒಂದು ಜಿ ಬಿನೋ ಎರಡು ಜಿ ಬಿನೋ ಇರುತ್ತಲ್ಲ, ಹಂಗೆ ಖಾಲಿ ಆದರೆ ಮಾತ್ರ ವಾಚ್ ಅವರ್ ಕೌಂಟ್ ಆಗುತ್ತೆ, ಇಲ್ಲ ಅಂದರೆ ಕೌಂಟ್ ಆಗಲ್ಲ, ವೈಫೈಯಲ್ಲಿ ಕೌಂಟ್ ಆಗಲ್ಲ. ಆಮೇಲೆ ಇನ್ನೊಂದು ಇನ್ಸ್ಟಾಗ್ರಾಮಲ್ಲೂ ಹೇಳಿದ್ದೆ, ಯಾರಿಗೆ, ಸತೀಶ್ ಅನ್ನೋರಿಗೆ ಹೇಳಿದ್ದೆ, ಸರ್ ಹಿಂಗೆ ವಾಚ್ ಅವರ್ ಮಾಡ್ಕೊ, ಇದು ನನ್ನ Playlist ಆನ್ ಮಾಡಿ ಬಿಡಿ ಸರ್ ಅಂತ. ಅವ್ರಿಗೆ ಎಷ್ಟು ಮಟ್ಟಿಗೆ ಓಡಿಸಿದ್ರೋ ಬಿಟ್ಟರೋ ಗೊತ್ತಿಲ್ಲ ನನಗೆ. ಒಂದು ಸಲ ಹೇಳಿದ್ದೆ, ಎರಡು ಸಲ ಹೇಳಿದ್ದೆ, ಆಮೇಲೆ ಅಷ್ಟೇ. ಅವ್ರದ್ದು ಅಂತ ಕೆಲಸಗಳಿರುತ್ತಲ್ಲ, ಹಂಗೆಲ್ಲ ತೊಂದರೆ ಕೊಡಬಾರ್ದು. ಒಂದು ಸಲ ಹೇಳಿದ್ಮೇಲೆ ಮುಗೀತು, ಆಮೇಲೆ ಅವ್ರು ಓಡಿಸ್ತಾರೋ ಬಿಡ್ತಾರೋ ಅದೆಲ್ಲ ಬೇಡ. ಒಟ್ಟಿನಲ್ಲಿ ನಮ್ಮ ಶ್ರಮ ನಮಗಿರಬೇಕು. ಹಂಗೆ ಇವುಗಳ ಸಹಾಯದಿಂದ ನನಗೆ ಇದಾಯಿತು. ಮತ್ತು ನಾನು ಲೈವಲ್ಲಿದ್ದರೆ ಶ್ರೀನಿವಾಸ್ ತಮ್ಮ ಆಗಲಿ, ಮತ್ತು ಇನ್ನೂ ಅಕ್ಕಂದಿರಾಗಲಿ, ಯಾಕೆಂದರೆ ಶ್ರೀನಿವಾಸ್ ತಮ್ಮ ಅಂತ ಯಾಕೆ ಹೇಳ್ತೀನಿ ಅಂದರೆ, ನ ಶ್ರೀನಿವಾಸ್ ತಮ್ಮ ಮತ್ತು ಶಿವು, ಯಾಕೆಂದರೆ ಅವರು ಸ್ಟಾರ್ಟಿಂಗಲ್ಲಿ ಬಂದರೆ ನಾನು ಎಂಡಾಗೋವರೆಗೂ ನನ್ನ ಜೊತೆಲೇ ಇರ್ತಾರೆ. ಅದಕ್ಕೋಸ್ಕರ ಅವರಿಬ್ಬರೇ ಇಬ್ಬರೇ ಹೆಸರು ಹೇಳೋದು. ಹಂಗಾರೆ ನನ್ನ ಅಕ್ಕಂದಿರಾಗಲಿ, ನನ್ನ ಫ್ರೆಂಡ್ಸ್ ಆಗಲಿ, ನನ್ನ ಲೈವಲ್ಲಿ ಸುಮಾರೊತ್ತು ಸುಮಾರೊತ್ತು ಇರೋರು, ಸುಮಾರೊತ್ತು, ಸುಮ್ಮನೆ ಹೇಳೋದಲ್ಲ, ಸುಮಾರೊತ್ತು ಬರೋದು. ಆದರೆ ನನಗೆ ಗೊತ್ತಿಲ್ಲ ಇವತ್ತಿನ ಲೈವಲ್ಲಿ ಎಷ್ಟು ವಾಚ್ ಅವರ್ ಬಂತು ಅಂತಲೇ ಕಂಡುಹಿಡಿಯೋಕ್ಕೆ ಬರ್ತಾ ಇರಲಿಲ್ಲ. ಅಯ್ಯೋ ದೇವರೇ ದೇವರೇ, ಅಂಥವಳು ಅಂಥ ದಡ್ಡಿ ನಾನು. ಮುಂದೆ ಹೇಳ್ಕೊಂಡೋದ್ರೆ ನಾಚಿಕೆ ಆಗುತ್ತೆ, ನನ್ನ ಮರ್ಯಾದೆನ ನಾನೇ ತಕ್ಕೊತಾ ಇದ್ದೀನಿ ಗೊತ್ತಾ. ಹಾಗೆ ಹಂಗಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮೂರು ಸಾವಿರ ಮೂರು ಸಾವಿರ ಕ್ರಾಸ್ ಆಯಿತು. ಕ್ರಾಸ್ ಆದಮೇಲೆ ಆಫ್ ಮೊನೋ ಅಲ್ಲಿಗೆ ಬರ್ತೀನಿ, ಓಕೆನಾ? ಎಲ್ಲ ಹೇಳಿದೆ ಅಲ್ವಾ, ಯಾವುದೂ ಮಿಸ್ ಆಗಿಲ್ಲ ತಾನೇ? ಲೈವಿಗೆ ಹೋಗಿದ್ದು, ಎಂಡಾಗಿ ಲೈವಲ್ಲಿ ನನಗೆ ಸಬ್ಸ್ಕ್ರೈಬ್ ಆಗಿದ್ದು, ತೌಸಂಡ್ ಸಬ್ಸ್ಕ್ರೈಬ್ ಆಗಿದ್ದು, ಮತ್ತು ವಾಚ್ ಅವರಲ್ಲಿ ನನಗೆ ಮೂರು ತೌ ಮೂರು ಸಾವಿರ ಸಬ್ಸ್ಕ್ರೈ ಮೂರು ಸಾವಿರ ವಾಚ್ ಅವರು ಫಿನಿಶ್ ಆಗಿದ್ದು ಫಿನಿಶ್ ಆಗಿದ್ದು ಅಲ್ಲಿವರೆಗೂ ಹೇಳಿದೆ. ಮತ್ತು ನಂಗೆ ಸಹಾಯ ಮಾಡಿದವ್ರನ್ನೆಲ್ಲ ಹೇಳಿದೆ. ಮತ್ತು ಅವ್ರಿಗೆಲ್ಲ ನನ್ನ ಕೃತಜ್ಞತೆ ಹೇಳ್ತೀನಿ. ನನ್ನ ಲೈವ್ಗೆ ಬಂದು ಅಟೆಂಡ್ ಮಾಡ್ತಾಯಿದ್ದವ್ರಿಗೆ, ಮತ್ತು ನನ್ನ Playlist ಆನ್ ಮಾಡ್ತಾಯಿದ್ದವರು, ಅವ್ರಿಗೆಲ್ಲ ನಾನು ಆಭಾರಿಯಾಗಿದ್ದೀನಿ ಅಷ್ಟೆ.
ನಿಮ್ಮ ಪ್ರೀತಿಗೆ ನಾನು ಸದಾ ಚಿರಋಣಿ ಅಷ್ಟೇ. ಇದು ಬಿಟ್ಟರೆ ಇದೆಲ್ಲ ಸಿಂಪಲ್ ಪದಗಳಾಗುತ್ತೆ, ಚಿಕ್ಕ ಪದ ಆಗುತ್ತೆ. ಪ್ರೀತಿನ ಹಂಗೆ ಇದು ಮಾಡ್ಕೊಳ್ಳೋಕ್ಕೆ ಆಗಲ್ಲ, ಏನು ಹೇಳಿ, ಅಳಿಯೋಕ್ಕಾಗಲ್ಲ, ಅವ್ರ ಪ್ರೀತಿಗಳನ್ನ ಅಳಿಯೋಕ್ಕಾಗಲ್ಲ. ಆ ರೀತಿ ಮೂರು ಸಾವಿರ ಎಂಡಾಯಿತು. ಆಮೇಲೆ ನೋಡಿ ಟ್ವಿಸ್ಟ್ ಬರುತ್ತೆ, ಇನ್ನೂ ಭಯಂಕರ ಟ್ವಿಸ್ಟ್ಗಳು. ಸರಿ, ಓಕೆ, ಆಯಿತು. Thank you so much. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲೂ ಎಡಿಟಿಂಗ್ ಇಲ್ಲ, ಹಂಗೆ ಅಪ್ಲೋಡಿಂಗ್. ತಪ್ಪೋ ಸರಿನೋ ನಿಮ್ಮ ಹೊಟ್ಟೆಗೆ ಹಾಕ್ಕೊಳ್ಳಿ, ಓಕೆನಾ? Thank you so much.